ಇಲ್ಲಿ ನೆರೆದಿರುವ ಎಲ್ಲ ನನ್ನ ಕುಲಬಾಂಧವರೇ, ಕುಲಬಾಂಧವರೇ ಅಂದ್ರೆ ತಪ್ಪು ತಿಳ್ಕೊಬೇಡಿ, ನಾನು ಜಾತಿ ಕುರಿತು ಮಾತಾಡ್ತಿಲ್ಲ. ನಾನು ಮೇಷ್ಟ್ರು, ನೀವು ಮೇಷ್ಟ್ರು ಅನ್ನೋ ಕಾರಣಕ್ಕೆ ಕುಲಬಾಂಧವರೇ ಅಂತ ಹೇಳ್ತಿದ್ದೀನಿ. ನಮಗಿರುವ ಕುಲ ಅದೇನೇನೆ, ಜಾತಿ ಅನ್ನೋದಲ್ಲ. ಹಾಗಾಗಿ ನಾನು ಈ ಸಮಾರಂಭಕ್ಕೆ ಬರಬೇಕು ಅಂತ ಹೇಳಿ ನಿಮ್ಮ ಸಂಘದ ಪದಾಧಿಕಾರಿಗಳು ನನ್ನನ್ನು ಕೇಳಿದಾಗ ನಾನು ಸಂತೋಷವಾಗಿ ಬಂದಿದ್ದೇನೆ. ಅದಕ್ಕೆ ಕಾರಣ ಆಗಲೇ ಹೇಳಿದ್ನಲ್ಲ, ನೀವು ಮೇಷ್ಟ್ರು, ನಾನು ಮೇಷ್ಟ್ರು. ಅಷ್ಟೇ ಅಲ್ಲ, ನನ್ನ ತಂದೆ ಪ್ರಾಥಮಿಕ ಶಾಲೆ ಮೇಷ್ಟ್ರಾಗಿದ್ದರು. ಮೊದಲು ಅವರು ಕೂಲಿ ಮಠ ಕಲಿಸ್ತಾ ಇದ್ರು. ಕೂಲಿ ಮಠ ಅಂದ್ರೆ ಇಲ್ಲಿ ಕೆಲವರಿಗೆ ಗೊತ್ತಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅವ್ರು 8ನೇ ತರಗತಿವರೆಗೂ ಓದಿದ್ರು, ಕೂಲಿ ಮಠದ ಮೇಷ್ಟ್ರಾಗಿದ್ರು. ಆಮೇಲೆ ಸರ್ಕಾರ ಅವರನ್ನ ಪ್ರಾಥಮಿಕ ಶಾಲೆ ಅಧ್ಯಾಪಕರನ್ನಾಗಿ ಮಾಡಿತು. ಹೀಗಾಗಿ ನನ್ನ ತಂದೆ ಪ್ರಾಥಮಿಕ ಶಾಲೆ ಮೇಷ್ಟ್ರು, ನನ್ನ ಇಬ್ಬರು ಅಣ್ಣಂದಿರು ಹಿರಿಯ ಪ್ರಾಥಮಿಕ ಶಾಲೆ ಮೇಷ್ಟ್ರು, ನಾನು ಹೈಸ್ಕೂಲ್ ಮೇಷ್ಟ್ರಾಗಿದ್ದೆ, PUC ಮೇಷ್ಟ್ರಾಗಿದ್ದೆ, ಪದವಿ ಮೇಷ್ಟ್ರಾಗಿದ್ದೆ, MA ಮೇಷ್ಟ್ರಾಗಿದ್ದೆ, ಹೊಟ್ಟೆಪಾಡಿಗಾಗಿ ಪ್ರೈಮರಿ ಸ್ಕೂಲ್ ಮೇಷ್ಟ್ರೂ ಆಗಿದ್ದೆ. ಸೊ ಹಾಗಾಗಿ ಒಂದರ್ಥದಲ್ಲಿ ನಾನು ಪೂರ್ಣ ಪ್ರಮಾಣದ ಮೇಷ್ಟ್ರು ಅನ್ನುವಂಥ ಹೆಮ್ಮೆಯಿಂದ ನಿಮ್ಮ ಜೊತೆ ನಿಮ್ಮ ಹೋರಾಟಕ್ಕಾಗಿ ಬೆಂಬಲ ಕೊಡೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಇದನ್ನು ನೋಡಿದರೆ ಬಹುಶಃ ಪ್ರಾಥಮಿಕ ಶಾಲೆ ಅಧ್ಯಾಪಕರು ಹಿಂದೆಂದೂ ಸೇರದೇ ಇರುವಷ್ಟರ ಮಟ್ಟಿಗೆ ಇಲ್ಲಿ ಅಸಂಖ್ಯಾತರು ಇಲ್ಲಿ ಸೇರಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈ ಒಗ್ಗಟ್ಟಿದೆಯಲ್ಲ, ಪುಟ್ಟಣ್ಣವ್ರು ಬಂದಿದ್ದಾರೆ, ಹಂಗಾಗಿ ಗದ್ದಲ ಆಗ್ತಾ ಇದೆ. ಅವ್ರು ಕೂತ್ ಬಿಟ್ಟ ಮೇಲೆ ನಾನು ಮುಂದುವರಿಸ್ತೀನಿ ಮಾತನ್ನ. ಬನ್ನಿ. ಘೋಷಣೆಗಳಿಂದ ಸರ್ಕಾರ ಜಗ್ಗೋದಿಲ್ಲ, ಒಗ್ಗಟ್ಟಿನಿಂದ ಜಗ್ಗುತ್ತೆ. ಹಾಗಾಗಿ ನಿಮ್ಮ ಈ ಒಗ್ಗಟ್ಟಿದೆಯಲ್ಲ, ಬಹುಶಃ ಇತ್ತೀಚಿನ ದಶಕಗಳಲ್ಲಿ ಪ್ರಾಥಮಿಕ ಶಾಲೆ ಅಧ್ಯಾಪಕರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೆರೆದಿರೋದನ್ನ ನಾನು ನೋಡಿರ್ಲಿಲ್ಲ. ನಿಮ್ಮ ಬೇಡಿಕೆಗಳಿಗಾಗಿ ಇವತ್ತು ಇಲ್ಲಿ ನೆರೆದಿದ್ದೀರಿ. ನಿಮ್ಮ ಬೇಡಿಕೆಗಳು ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ. ಬಹಳ ಮುಖ್ಯವಾಗಿ ನಾನು ಹೇಳಬೇಕಾಗಿರೋದು, ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರಾಥಮಿಕ ಶಾಲೆ ಶಿಕ್ಷಕರಿದಾರಲ್ಲ, ಅವರು ಇಲ್ಲದೆ ಯಾರು ವಿಜ್ಞಾನಿ ಆಗೋಕ್ ಸಾಧ್ಯ ಇಲ್ಲ, ಯಾರು ಕವಿ ಆಗಕ್ ಸಾಧ್ಯ ಇಲ್ಲ, ಯಾರೂ ಪ್ರೊಫೆಸರ್ ಆಗಕ್ ಸಾಧ್ಯ ಇಲ್ಲ, ಯಾರೂ ವೈದ್ಯರಾಗಕ್ ಸಾಧ್ಯ ಇಲ್ಲ, ಯಾರೂ ಇಂಜಿನಿಯರ್ ಆಗಕ್ ಸಾಧ್ಯ ಇಲ್ಲ. ಹಾಗಾಗಿ ನಿಜವಾದ ತಳಪಾಯ ಅಂದ್ರೆ ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರಾಥಮಿಕ ಶಿಕ್ಷಕರು, ಇವರೇ ನಿಜವಾದ ತಳಪಾಯ. ನಿಮಗೆ ಒಂದು ಮಾತನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಯಾಗಿದ್ದಾಗ, ಅಂದ್ರೆ 7ನೇ ತರಗತಿಯಲ್ಲಿದ್ದಾಗ ನನಗೆ ಪ್ರೋತ್ಸಾಹ ಕೊಟ್ಟಂತವರು ಅವಾಗ TY Nagabhushan Rao ಅನ್ನುವಂಥ ಒಬ್ಬ ಅಧ್ಯಾಪಕರು. ಇವತ್ತು ಈ ವೇದಿಕೆ ಮೇಲೆ ನಿಂತ್ಕೊಂಡು ಈ ಅಸಂಖ್ಯಾತ ಜನರ ಎದುರಿಗೆ TY Nagabhushan Rao ಅವರನ್ನ ನಾನು ಜ್ಞಾಪಿಸ್ಕೊಳ್ತಿದ್ದೀನಿ ಅಂದ್ರೆ ಅದು ಪ್ರಾಥಮಿಕ ಶಿಕ್ಷಕರಿಗೆ ಸಲ್ಲುವ ಗೌರವ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆಗ ನಾನು ಕವಿ ಆಗ್ತೇನೆ, ಅದಾಗ್ತೇನೆ, ಸಾಹಿತಿ ಆಗ್ತೇನೆ ಅನ್ನುವಂಥ ಕಲ್ಪನೆ ಏನಿರ್ಲಿಲ್ಲ. ಒಂದು ಘಟ್ಟದಲ್ಲಿ ಯಾವುದೋ ಒಂದು ಪದ್ಯವನ್ನು ಅಕಸ್ಮಾತ್ ಬರದೆ, ನನ್ನ ಜೊತೆಯಲ್ಲಿ ಸಹಪಾಠಿ ಆಗಿದ್ದಂಥ ಒಬ್ಬ ಸ್ನೇಹಿತ ಶಾಲೆ ಬಿಟ್ಟೋದ ಸಂದರ್ಭದಲ್ಲಿ, ಶಾಲೆ ಬಿಟ್ಟೋಗ ಸಂದರ್ಭದಲ್ಲಿ ಆಗ ರಾಜ್ಕುಮಾರ್ ಅವರು ಅಭಿನಯಿಸಿದ ಓಹಿಲೇಶ್ವರ ಅನ್ನೋಂಥ ಒಂದು ಸಿನಿಮಾ ಟೆಂಟ್ ಅಲ್ಲಿ ನೋಡಿದ್ದೆ ನಾನು. ಆ ಸಿನಿಮಾದಲ್ಲಿ ಈ ದೇಹದಿಂದ ದೂರನಾದೆ ಏಕೆ ಆತ್ಮನೆ ಅಂತ ಒಂದು ಹಾಡು ಬರುತ್ತೆ. ಆಗ ನಾನು ಈ ಶಾಲೆಯಿಂದ ದೂರನಾದೆ ಏಕೆ ಗೆಳೆಯನೆ ಅಂತ ಒಂದು ಹಾಡು ಬರ್ದೆ ನಾನು. ಇದು ನಾನು ಮೊದಲು ಬರೆದದ್ದು. ಅದನ್ನ ಓದಿದ TY Nagabhushan Rao ಅನ್ನುವಂಥ ಒಬ್ಬ ಪ್ರಾಥಮಿಕ ಶಾಲೆ ಅಧ್ಯಾಪಕರು, ಹಿರಿಯ ಪ್ರಾಥಮಿಕ ಶಾಲೆ ಅಧ್ಯಾಪಕರು ನನಗೆ ಕೊಟ್ಟ ಪ್ರೋತ್ಸಾಹ ಇದೆಯಲ್ಲ, ಆ ಪ್ರೋತ್ಸಾಹ ಇಲ್ಲಿವರೆಗೆ ನನ್ನನ್ನು ತಂದು ನಿಲ್ಲಿಸಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿನೇ ಪ್ರಾಥಮಿಕ ಶಾಲೆಯ ಶಿಕ್ಷಣ ಮತ್ತು ಶಿಕ್ಷಕರು ಇಬ್ಬರೂ ಈ ದೇಶದ ನಮ್ಮ ಶಿಕ್ಷಣ ವ್ಯವಸ್ಥೆಯ ತಳಪಾಯ ಅವರು. ಈ ತಳಪಾಯ ಗಟ್ಟಿಯಾಗಿದ್ರೆ ಕಟ್ಟಡ ಕಟ್ಟೋದಕ್ಕೆ ಸಾಧ್ಯ. ಆದ್ದರಿಂದ ಸರ್ಕಾರ ಈ ತಳಪಾಯವನ್ನ ಭದ್ರಗೊಳಿಸಬೇಕು, ಅವ್ರಿಗೆ ಬೇಕಾದಂತ ಸೌಲಭ್ಯಗಳನ್ನು ಕೊಡಬೇಕು. ಈ ತಳಪಾಯ ಇದೆಯಲ್ಲ, ಈ ತಳಪಾಯಕ್ಕೆ ಯಾವತ್ತೂ ಅಪಾಯವನ್ನ ಮಾಡಬಾರದು, ಸಹಾಯವನ್ನ ಮಾಡಬೇಕು. ತಳಪಾಯಕ್ಕೆ ಅಪಾಯವನ್ನ ಮಾಡದೆ ಸಹಾಯವನ್ನ ಮಾಡಬೇಕು ಅನ್ನುವಂತಹ ಹಕ್ಕೊತ್ತಾಯವನ್ನ ನಾವೆಲ್ಲ ಇವತ್ತು ಮಂಡಿಸ್ಬೇಕು. ಹಾಗಾಗಿ ಪ್ರಾಥಮಿಕ ಶಾಲೆಗೆ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಣಕ್ಕೆ ಶಿಕ್ಷಕರಿಗೆ ಮಾಡುವ ಸೌಲಭ್ಯ ಅಥವಾ ಅನುಕೂಲ ಇದೆಯಲ್ಲ, ಅದು ರಿಯಾಯಿತಿ ಅಲ್ಲ, ಅದು ಈ ಶಿಕ್ಷಣ ವ್ಯವಸ್ಥೆಗೆ ಬೇಕಾಗಿರ್ತಕ್ಕಂಥ ದೊಡ್ಡ ತಳಪಾಯವನ್ನ ಉಂಟು ಮಾಡತಕ್ಕಂಥದ್ದು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನನಗೆ ಈ ಸಂದರ್ಭದಲ್ಲಿ ಕುವೆಂಪು ಅವರ ಒಂದು ಪದ್ಯ ನೆನಪಿಗೆ ಬರುತ್ತೆ. ಅವರು ಒಂದ್ ಕಡೆ ಹೇಳ್ತಾರೆ, ಹೂವಿನ ಸೊಬಗನು ನೋಡುತ್ತಾನೇನು ಕೋಮಲವೆನ್ನುತ್ತ ಮುತ್ತಿಡುವೆ, ಹೂವಿನ ಪೆಂಪಿಗೆ ಬಾಳನು ಕೊಟ್ಟ ಮೊಳಕೆಯ ಗೋಳನು ನೀನರಿಯೇ ಅಂತ. ಈ ಹೂವನ್ನ ನೋಡ್ತೇವೆ, ಬಹಳ ಚೆನ್ನಾಗಿದೆ ಅಂತ ಆನಂದ ಪಡ್ತೇವೆ. ಆದ್ರೆ ಅದು ಹೂವಾಗದಕ್ಕೆ ಮುಂಚೆ ಏನಾಗಿತ್ತು ಅಂತಂದ್ರೆ ಮೊಳಕೆ ಆಗಿತ್ತು. ಆ ಮೊಳಕೆ ತನ್ನ ಬಾಳನ್ನೇ ಕೊಟ್ಟು ಹೂವನ್ನಾಗಿ ಪರಿವರ್ತಿಸುತ್ತೆ. ಆ ಮೊಳಕೆಗಳೇ ನೀವು.
ಮುಂದೆ ಬಂದಂತವರಿದಾರಲ್ಲ, ಅವರೆಲ್ಲ ಹೂವುಗಳು. ಬರೀ ಹೂವನ್ನ ನೋಡ್ಬಿಟ್ಟು ನಾವು ಮೊಳಕೆಯ ಗೋಳನ್ನ ಮರೆಯೋದಿದೆಯಲ್ಲ, ಅದು ತಪ್ಪು. ಆ ಕಾರಣದಿಂದಲೇ ಕರ್ನಾಟಕದ ಸರ್ಕಾರ ನಿಮ್ಮ ಬೇಡಿಕೆಗಳನ್ನ ಚಾಚೂ ತಪ್ಪದೆ ಈಡೇರಿಸಬೇಕು ಅನ್ನುವಂಥ ಹಕ್ಕೊತ್ತಾಯವನ್ನ ನಿಮ್ಮೆಲ್ಲರ ಎದುರುಗಡೆ ಮಂಡಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ನಿಮ್ಮ ಬೇಡಿಕೆಗಳು ಈಡೇರಿಸದೇ ಇರುವಂತವೇನಲ್ಲ, ನಿಜ ಹೇಳೋದಾದ್ರೆ. ಈಗ ಸೇವಾ ನಿರತರಾಗಿರ್ತಕ್ಕಂತಹ ಪದವೀಧರ ಶಿಕ್ಷಕರಿಗೆ ಪದವೀಧರ ಶಿಕ್ಷಕರು ಅಂತ ಪದನಾಮೀಕರಣ ಮಾಡಿ ಅವರನ್ನ ಎಲ್ಲಿ ಅಧ್ಯಾಪನ ಮಾಡಬೇಕೋ ಅಲ್ಲಿಗೆ ನೇಮಿಸಿ ಅನ್ನುವಂಥ ಒಂದು ಬೇಡಿಕೆ ಇದೆ. ಇದು ಬೇರೆಯವರನ್ನ ಪದವೀಧರ ಶಿಕ್ಷಕರು ಅಂತ ನೀವು ಪದನಾಮೀಕರಣ ಮಾಡೋದಾದ್ರೆ ಇಲ್ಲಿಗಾಗಲೇ ಕೆಲಸ ಮಾಡ್ತಾ ಇರುವಂತ ಸುಮಾರು 30-40 ಸಾವಿರ ಅಧ್ಯಾಪಕರು ಪದವೀಧರ ಶಿಕ್ಷಕರೇನಿದ್ದಾರೆ, ಅವರಿಗೆ ಪದವೀಧರ ಶಿಕ್ಷಕರು ಅಂತ ಕರೆಯೋದ್ರಲ್ಲಿ ತಪ್ಪೇ ಇಲ್ಲ. ಅದರಲ್ಲಿ ಆ ಕೆಲಸವನ್ನ ಸರ್ಕಾರ ಮಾಡೋದಕ್ಕೆ ಏನ್ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿರೋದಿಲ್ಲ. ಪದನಾಮೀಕರಣ ಮಾಡೋದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಬೇಕಾಗೋದಿಲ್ಲ. ಆದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸರಿಯಾದ ನಿಯಮಾವಳಿಗಳನ್ನು ರೂಪಿಸಬೇಕು ಅಷ್ಟೇನೆ. ಈ ಬೇಡಿಕೆ ಇದೆಯಲ್ಲ, ಅತ್ಯಂತ ನ್ಯಾಯವಾದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದು ಯಾರಿಗೂ ಅನ್ಯಾಯ ಮಾಡೋದಿಲ್ಲ. ಇನ್ನು 2017ರಲ್ಲಿ ಬಂದಂತಹ ವೃಂದ ಮತ್ತು ನೇಮಕಾತಿ ನಿಯಮಾವಳಿ ಇದೆಯಲ್ಲ, ಅದನ್ನ ಪೂರ್ವಾನ್ವಯ ಮಾಡುವುದರ ಮುಖಾಂತರವಾಗಿ ಅವತ್ತಿನ ಸರ್ಕಾರ ತಪ್ಪು ಮಾಡಿದ್ರು. ಆ ಪೂರ್ವಾನ್ವಯ ಮಾಡಿದ್ರಿಂದ ಅನೇಕ ಅಧ್ಯಾಪಕರಿಗೆ, ಪ್ರಾಥಮಿಕ ಶಾಲೆ ಅಧ್ಯಾಪಕರಿಗೆ ಅನ್ಯಾಯ ಆಯಿತು. ಅದನ್ನ ಪೂರ್ವಾನ್ವಯ ಮಾಡಬಾರದು. 2017ರ ನಂತರದಲ್ಲಿ ಯಾರ್ಯಾರು ನೇಮಕಾತಿಗೊಂಡ್ರೋ ಅವರಿಗೆ ಮಾತ್ರ ಅನ್ವಯಿಸಬೇಕು ಅನ್ನುವಂಥ ಬೇಡಿಕೆ ಸಹ ಬಹಳ ಮುಖ್ಯವಾದದ್ದು. ಇದರಿಂದ ಏನಾಗುತ್ತೆ, ಅವರು ಪೂರ್ವಾನ್ವಯ ಮಾಡಿದ್ರಿಂದ ಯಾರು 1ರಿಂದ 7ನೇ ತರಗತಿಯವರೆಗೆ ಪಾಠ ಮಾಡೋದಕ್ಕಾಗಿ ನೇಮಕಾತಿ ಹೊಂದಿದ್ರು ಆ ಅಧ್ಯಾಪಕರುಗಳಿಗೆಲ್ಲ ಹಿಂಬಡ್ತಿ ಆಯಿತು. 1ರಿಂದ 5ನೇ ತರಗತಿವರೆಗೆ ಪಾಠ ಮಾಡಿ ಅಂತ. ಯಾವುದೇ ಒಂದು ಸರ್ಕಾರ ಮುಂಬಡ್ತಿ ಮಾಡಬೇಕೆ ಹೊರತು ಹಿಂಬಡ್ತಿ ಮಾಡಬಾರದು. ಹಿಂಬಡ್ತಿ ಮಾಡೋದಿದೆಯಲ್ಲ, ಅದು ಮಹಾ ಅನ್ಯಾಯ. ಅದು ಮುಂಬಡ್ತಿ ಮಾಡೋದು ಪರಮ ನ್ಯಾಯ ಅದು. ಹಾಗಾಗಿ ಯಾವ ಹಿಂಬಡ್ತಿ ಮಾಡಿದ್ದನ್ನ ತಪ್ಪಿಸ್ಬೇಕು ಅನ್ನುವಂಥ ಬೇಡಿಕೆ ಸಹ ಬಹಳ ನ್ಯಾಯಯುತವಾದದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆ ಹಿಂಬಡ್ತಿ ಆಗಿರೋದನ್ನ ತಪ್ಪಿಸ್ಬೇಕು ಅಂತಂದ್ರೆ ನಿಮ್ಮ ವೃಂದ ಮತ್ತು ನೇಮಕಾತಿ ನಿಯಮಗಳಿಗೆ ತಿದ್ದುಪಡಿಯನ್ನ ತರಬೇಕು. ಸಂವಿಧಾನವೇ ನಮಗೆ ತಿದ್ದುಪಡಿ ಅವಕಾಶಗಳನ್ನು ಕೊಟ್ಟಿದೆ. ಡಾಕ್ಟರ್ ಅಂಬೇಡ್ಕರ್ ಅವರು ರಚಿಸಿಕೊಟ್ಟಂತಹ ಸಂವಿಧಾನ ಆಯಾ ಕಾಲಕ್ಕೆ ಅನುಗುಣವಾಗಿರ್ತಕ್ಕಂಥ ನ್ಯಾಯೋಚಿತವಾಗಿರ್ತಕ್ಕಂತಹ ಅಂಶಗಳನ್ನ ಸೇರಿಸುವುದಕ್ಕೆ ಸಂವಿಧಾನವೇ ಅವಕಾಶ ಕೊಟ್ಟಿರುವಾಗ ಯಾವುದೋ ಒಂದು ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಬದಲಾಯಿಸೋದು ಕಷ್ಟ ಅಂತ ಹೇಳಿದ್ರೆ ಅದು ನಂಬೋದಕ್ಕೆ ಸಾಧ್ಯ ಇಲ್ಲ. ಆ ಕೆಲಸವನ್ನ ಸರ್ಕಾರ ಮಾಡಲೇಬೇಕು.
ಇನ್ನ ಸಹ ಶಿಕ್ಷಕರ ಸೇವಾ ಜ್ಯೇಷ್ಠತೆಯನ್ನ ಅನುಸರಿಸಿ ಅವರ ಸೇವಾ ಜ್ಯೇಷ್ಠತೆಯ ಆಧಾರದ ಮೇಲೆ ಅವರನ್ನು ಮುಖ್ಯೋಪಾಧ್ಯಾಯರನ್ನಾಗಿ ಮಾಡಬೇಕು ಅನ್ನುವಂಥ ಒಂದು ಬೇಡಿಕೆ ಇದೆ. ಇದು ನ್ಯಾಯವಾದದ್ದೇನೆ. ಯಾಕೆಂದ್ರೆ ಸೇವಾ ಜ್ಯೇಷ್ಠತೆ ಇದೆಯಲ್ಲ, ಅನುಭವ ಇದೆಯಲ್ಲ, ಇದು ಬಹಳ ಮುಖ್ಯವಾದ್ದು. ನಿಜ, ಕೆಲವರು ಬೇಗ ಸೇರ್ಕೋತಾರೆ, ಕೆಲವರು ಕಡಿಮೆ ಸೇವಾನುಭವ ಇರುತ್ತೆ. ಅವರಿಗಾಗಲೇ ಅನೇಕರು ಮುಖ್ಯೋಪಾಧ್ಯಾಯರಾಗಿರೋದು ಉಂಟು ಅಂತ ನಾನು ಕೇಳಿದ್ದೇನೆ. ಆದ್ರೆ ಸೇವಾ ಜ್ಯೇಷ್ಠತೆಯ ಮೇಲೆಯೇ ಮುಖ್ಯೋಪಾಧ್ಯಾಯ ಹುದ್ದೆಯನ್ನ ಕೊಡಬೇಕು ಅನ್ನೋದು ಹಿಂದೆ ಇತ್ತು, ಅದನ್ನ ಮತ್ತೆ ತರಬೇಕು ಅನ್ನುವಂಥ ಬೇಡಿಕೆ ಇದೆಯಲ್ಲ, ಇದು ನ್ಯಾಯಯುತವಾದಂಥ ಬೇಡಿಕೆ. ಇಷ್ಟೆಲ್ಲ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಸರ್ಕಾರಕ್ಕೆ ಆಗಬಹುದಾದಂತಹ ಖರ್ಚು ಅದರ ಬಜೆಟ್ ಅನ್ನು ನೋಡಿದ್ರೆ ಬಹಳ ಕಡಿಮೆ. 3,71,000 ಕೋಟಿ ರೂಪಾಯಿಗಳ ಬಜೆಟ್ನಲ್ಲಿ 9-10 ಕೋಟಿ ನಾವು ಖರ್ಚು ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡ ವಿಷಯ ಅಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕೆ ಇವೆಲ್ಲ ಆಗ್ತಿದೆ ಅಂತಂದ್ರೆ, ಸರ್ಕಾರ ಅನೇಕ ಗ್ಯಾರಂಟಿಗಳನ್ನು ಕೊಟ್ಟಿದೆ ನಮಗೆ. ಗ್ಯಾರಂಟಿಗಳನ್ನು ಕೊಡೋದನ್ನು ನಾನು ವಿರೋಧಿಸೋದಿಲ್ಲ. ಬಡವರಿಗೆ ಸಹಾಯ ಮಾಡೋದನ್ನ ನಾನು ಯಾವತ್ತೂ ಬಿಟ್ಟಿ ಭಾಗ್ಯ ಅಂತ ಕರೆದು ಬಡವರಿಗೆ ಅವಮಾನ ಮಾಡೋದಿಲ್ಲ. ನಾನು ಅವನ ಬಿಟ್ಟಿ ಭಾಗ್ಯ ಅಂತ ಭಾವಿಸ್ಬೇಕಾಗಿಲ್ಲ. ಆದರೆ ಶಿಕ್ಷಣ ಕ್ಷೇತ್ರವನ್ನು ಗ್ಯಾರಂಟಿ ಪಟ್ಟಿಗೆ ಸೇರಿಸಬೇಕು ಸರ್ಕಾರ. ಶಿಕ್ಷಣ ಕ್ಷೇತ್ರ ಇದೆಯಲ್ಲ, ಇದು ಗ್ಯಾರಂಟಿ ಪಟ್ಟಿಗೆ ಸೇರಿಸಲೇಬೇಕಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಆಗ ಇದರ GDPಯಲ್ಲಿ ಬಹುಪಾಲನ್ನ ಅಥವಾ ಯೋಗ್ಯವಾದಂತಹ ಪಾಲ ಇದೆಯಲ್ಲ, ಅದನ್ನ ಶಿಕ್ಷಣಕ್ಕೆ ನಾವು ವಿನಿಯೋಗಿಸಬಹುದು. ಇದು ಕೊಠಾರಿ ಆಯೋಗದ ಕಾಲದಿಂದ ಇರತಕ್ಕಂತಹ ಬೇಡಿಕೆ. ಆದರೆ ಯಾವುದೇ ಸರ್ಕಾರಗಳು ಶಿಕ್ಷಣ ಕ್ಷೇತ್ರವನ್ನ ಆದ್ಯತೆಯ ಕ್ಷೇತ್ರವನ್ನಾಗಿ ಪರಿಗಣಿಸಿಲ್ಲ ಅನ್ನೋದನ್ನೇ ಈ ದೇಶದ ದೊಡ್ಡ ದುರಂತ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಶಿಕ್ಷಣ ಕ್ಷೇತ್ರವನ್ನು ನೀವು ಗ್ಯಾರಂಟಿಗೆ ಸೇರಿಸಿ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಡಿ. ಇವತ್ತು 6,000ಕ್ಕಿಂತ ಬಹುಶಃ 6,500ಕ್ಕಿಂತ ಹೆಚ್ಚು ಏಕೋಪಾಧ್ಯಾಯ ಶಾಲೆಗಳಿವೆ. 2,000 ಶಾಲೆಗಳು ಮುಚ್ಚೋ ಸ್ಥಿತಿಲಿವೆ. ಸರ್ಕಾರಿ ಶಾಲೆಗಳು ಪ್ರಬಲವಾಗ್ತಿಲ್ಲ ಅಂತ ಹೇಳ್ತಿದ್ದೇವೆ. ಆದ್ರೆ ನಾನು ಸಚಿವರ ಜೊತೆ ಮಾತಾಡಿದ ಸಂದರ್ಭದಲ್ಲಿ ಸಚಿವರೇ ಒಪ್ಕೊಂಡ್ರು, 95% ಸರ್ಕಾರಿ ಶಾಲೆ ಅಧ್ಯಾಪಕರು ಅತ್ಯಂತ ಅರ್ಹತೆ ಮತ್ತು ಯೋಗ್ಯರಿದ್ದಾರೆ ಅಂತ ಹೇಳಿದ್ರು ಅವರು. ನಾನು ಅವ್ರಿಗೆ ಹೇಳಿದೆ, ಈ ಯೋಗ್ಯರಿಗೆ ಯಾಕೆ ಸ್ವಾಮಿ ಸರಿಯಾದ ಯೋಗ್ಯವಾದ ನ್ಯಾಯ ಕೊಡಲ್ಲ ಅಂತ ಕೇಳಿದೆ ನಾನು. ಅವ್ರ ಜೊತೆ ನಾನು ಮಾತಾಡಿದೆ. ನಾನು ನಿಮ್ಮ ಸ್ನೇಹಿತರು ಬಂದು ನನ್ನನ್ನು ಭೇಟಿ ಮಾಡಿ ಹೋದ ನಂತರದಲ್ಲಿ ಅವರು ಇವತ್ತು ಶಿವಮೊಗ್ಗದಲ್ಲಿದ್ದಾರೆ ಮತ್ತು ತುಮಕೂರಿಗೆ ಬರ್ತಾ ಇದ್ದಾರೆ. ಅವ್ರ ಜೊತೆ ದೂರವಾಣಿ ಮುಖಾಂತರ ಮಾತಾಡಿದೆ. ಅವರು ನಿಮ್ಮ ಬೇಡಿಕೆಗಳ ಬಗ್ಗೆ ಸಕಾರಾತ್ಮಕವಾಗಿದ್ದೇನೆ, ಅದನ್ನ ಏನಾದ್ರೂ ಮಾಡಿ ಪರಿಹರಿಸ್ತೇನೆ ಅನ್ನುವಂಥ ಮಾತನ್ನೂ ಸಹ ನನಗೆ ಹೇಳಿದ್ದಾರೆ. ಬಹುಶಃ ಅವರು ಸಾಯಂಕಾಲದೊಳಗಡೆ ಒಂದು ವೇಳೆ ಇದೇ ವೇದಿಕೆಗೆ ಬಂದು ಆ ಮಾತನ್ನು ಹೇಳಿದ್ರೆ ಇನ್ನೂ ಒಳ್ಳೇದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆದ್ರೆ ನಾನು ಏನ್ ಹೇಳಕ್ ಹೊರಟೆ ಅಂತಂದ್ರೆ, ಶಿಕ್ಷಣ ಕ್ಷೇತ್ರದ ನಿರ್ಲಕ್ಷ್ಯವೇ ಇಲ್ಲಿಯವರೆಗೇನೆ ಈ ಸಮಸ್ಯೆಗಳಿಗೆ ಕಾರಣ. ವಿಶೇಷವಾಗಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇದೆಯಲ್ಲ, ಇದು ಬಹಳ ಮುಖ್ಯವಾದ್ದು. ಮೂಲ ಸೌಕರ್ಯಗಳನ್ನ ಸರಿಯಾಗಿ ಒದಗಿಸಿಕೊಟ್ಟಿಲ್ಲ, ಸರಿಯಾದ ಸಂದರ್ಭದ ಒಳಗಡೆ ಅಧ್ಯಾಪಕರನ್ನ ನೇಮಕಾತಿ ಮಾಡಿಲ್ಲ.
53,700 ಹುದ್ದೆಗಳು ಖಾಲಿ ಇವೆ. ಅದರಲ್ಲಿ ಅನೇಕರನ್ನ ಅತಿಥಿ ಅಧ್ಯಾಪಕರು ಅಂತ ತಗೊಂಡಿದ್ದಾರೆ. ಅತಿಥಿ ಅಧ್ಯಾಪಕರು ಅಂದ್ರೆ ಬನ್ನಿ, ನೀವು ಕಾಫಿ ಕುಡೀರಿ, ತಿಂಡಿ ತಿನ್ನಿ, ವಾಪಸ್ ಹೋಗಿ ಅಂತ, ಇಲ್ಲೇ ಇರಿ ಅಂತ ಅಲ್ಲ ಅವರು. ಸೊ ಹಾಗಾಗಿ ಕಾಯಂ ಅಧ್ಯಾಪಕರನ್ನು ನೇಮಕ ಮಾಡಬೇಕು, ಮೂಲ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು, ಆದ್ಯತೆ ಕೊಡಬೇಕು, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣಕ್ಕೆ ಬೇಕಾದಂತ ಗಟ್ಟಿ ತಳಪಾಯವನ್ನು ಹಾಕಬೇಕು. ಅದಕ್ಕಾಗಿ ಬಜೆಟ್ನ ಅಗತ್ಯವಾದಂತಹ ಪಾಲನ್ನ ಸರ್ಕಾರ ಮೀಸಲಾಗಿಡಬೇಕು. ಈ ಮುಖಾಂತರ ಶಿಕ್ಷಣ ಕ್ಷೇತ್ರವನ್ನು ಒಂದು ಗ್ಯಾರಂಟಿ ಕ್ಷೇತ್ರವನ್ನಾಗಿ ಪರಿಗಣಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲ, ಈ ಎಲ್ಲ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು ಅಂತ ನಿಮ್ಮ ಮುಂದೆ ನಾನು ಒತ್ತಾಯ ಮಾಡ್ತೇನೆ. ಈಗ ಪುಟ್ಟಣ್ಣ ಅವರಿದ್ದಾರೆ, ನಿರಂಜನಾರಾಧ್ಯ ಇದ್ದಾರೆ, ಹಿಂದಿನ ಅಧ್ಯಕ್ಷರುಗಳಿದ್ದಾರೆ, ಪದಾಧಿಕಾರಿಗಳಿದ್ದಾರೆ. ಎಲ್ಲರೂ ಸೇರಿ ನಾವು ಮತ್ತೆ ಸಚಿವರನ್ನ ಭೇಟಿ ಮಾಡೋಣ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋಣ, ನಮ್ಮ ಹಕ್ಕೊತ್ತಾಯವನ್ನ ಮಂಡಿಸೋಣ. ಹಕ್ಕೊತ್ತಾಯವನ್ನ ಮಂಡಿಸಿ ಈ ನಿಮ್ಮ ಬೇಡಿಕೆಗಳು, ನ್ಯಾಯಯುತವಾದಂತಹ ಬೇಡಿಕೆಗಳು ಈಡೇರೋ ತರದ ಒಂದು ಪರಿಹಾರವನ್ನ ನಾವು ಕಂಡುಹಿಡಿಯಲೇಬೇಕಾಗಿದೆ. ಇದರ ಮುಖಾಂತರವಾಗಿ ಶಿಕ್ಷಕರಿಗೆ ಸಲ್ಲಬೇಕಾದಂತಹ ನ್ಯಾಯವನ್ನು ಒದಗಿಸಿಕೊಡ್ಬೇಕಾಗಿದೆ. ಇದರ ಜೊತೆಗೆ ಒಂದು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೇನೆ. ಶಿಕ್ಷಕರು ಹೇಗಿದ್ದಾರೆ ಅಂದರೆ ನಮ್ಮ ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಅವರಿಗೆ ಏನಾದರೂ ಧಕ್ಕೆ ಬಂದಾಗ ಮಾತ್ರ ಬೀದಿಗೆ ಬರ್ತಾರೆ. ಆದರೆ ಶಿಕ್ಷಕರಿಗೆ ಧಕ್ಕೆ ಬಂದಾಗ ಬೀದಿಗೆ ಬರುವುದಷ್ಟೇ ಅಲ್ಲ, ಶಿಕ್ಷಣಕ್ಕೆ ಧಕ್ಕೆ ಬಂದಾಗಲೂ ನೀವು ಬೀದಿಗೆ ಬರಬೇಕು. ಶಿಕ್ಷಣಕ್ಕೆ ಧಕ್ಕೆ ಬಂದಾಗಲೂ ನೀವು ಬೀದಿಗೆ ಬಂದ್ರೆ ಆಗ ನಿಜವಾದ ಮೇಷ್ಟ್ರುಗಳು ನಾವು ಅಂತ ನಾನು ಬಹಳಷ್ಟು ಸರಿ ಹೇಳ್ತಿರ್ತೇನೆ. ಮತ್ತೆ ಅದನ್ನ ನಾನು ಪುನರಾವರ್ತನೆ ಮಾಡಿದ್ರು ಪರವಾಗಿಲ್ಲ, ಇಲ್ಲಿರೋರು ಆಗಲೇ ಕೇಳಿರ್ತಾರೆ ಈ ಮಾತನ್ನ. ಪ್ರೊಫೆಸರ್ಗಳು ಇದಾರಲ್ಲ, ಅವರು ಜಾಸ್ತಿ ಆಗಿದ್ದಾರೆ ನಮ್ಮಲ್ಲಿ, ಮೇಷ್ಟ್ರುಗಳು ಕಡಿಮೆ ಆಗಿದ್ದಾರೆ ಅಂತ. ಮೇಷ್ಟ್ರು ಅನ್ನೋದಿದೆಯಲ್ಲ, ಇವತ್ತು ನಾನು TY Nagabhushana ಮೇಷ್ಟ್ರನ್ನ ಯಾಕೆ ಜ್ಞಾಪಿಸ್ಕೊಂಡೆ ನಾನು, ಅಥವಾ ನನ್ನ ಪ್ರಾಥಮಿಕ ಶಾಲೆ ಶಿಕ್ಷಕರನ್ನು ಯಾಕೆ ಇವತ್ತು ಜ್ಞಾಪಿಸ್ಕೊಳ್ತೇನೆ? ಅವರಿಗೆ ನನಗೆ ಅಕ್ಷರ ಕಲಿಸ್ತಾ ಇದ್ದಿದ್ರೆ, ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದಿದ್ರೆ, ನನಗೆ ಬೆನ್ ತಟ್ಟತಾ ಇದ್ದಿದ್ರೆ ನಾನು ಮುಂದಕ್ಕೆ ಬರಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ. ತಳಪಾಯ ಹಾಕಿಕೊಟ್ಟವರನ್ನ ಮರೆತು ಬಿಟ್ಟು ಮೇಲ್ ಗೋಪುರ ಕಟ್ಟದವರನ್ನು ಮಾತ್ರ ಜ್ಞಾಪಿಸ್ಕೊಳ್ಳೋದು ಅನ್ಯಾಯ ಅದು. ಆದ್ರಿಂದ ನಿಮ್ಮನ್ನ ಜ್ಞಾಪಿಸ್ಕೊಳ್ಬೇಕು ಅನ್ನೋದು ಒಂದು. ಜೊತೆಗೆ ನಾವೆಲ್ಲ ಕೆಲಸ ಮಾಡ್ತಿರೋ ಶಿಕ್ಷಣ ಕ್ಷೇತ್ರ ಇದೆಯಲ್ಲ, ಅದರ ಒಳಿತಿಗಾಗಿಯೂ ಸಹ ನಾವು ಹೋರಾಟಗಳನ್ನು ಕಟ್ಟಬೇಕಾಗಿರುತ್ತೆ. ಶಿಕ್ಷಕರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು, ಶಿಕ್ಷಣದ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು. ಈ ಎರಡೂ ಬಹಳ ಮುಖ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈ ಮಾತುಗಳನ್ನು ಹೇಳ್ತಾ ನಾನು ಆಗಲೇ ಹೇಳ್ತಾ ಇದ್ದೆ, ಮೇಷ್ಟ್ರು ಅನ್ನೋದಿದೆಯಲ್ಲ, ಈಗ ನಾವು ಸ್ಥಾನಮಾನ ಅಂತೀವಿ. ಪ್ರೊಫೆಸರ್ ಅನ್ನೋದು ಮಾನ, ಸ್ಥಾನ, ಮೇಷ್ಟ್ರು ಅನ್ನೋದು ಮಾನ.
ಹಾಗಾಗಿ ಇಲ್ಲಿರುವ ನೀವೆಲ್ಲರೂ ಮಾನವಂತರು ಅಂತ ನನ್ನ ತಿಳುವಳಿಕೆ. ಮಾನವಂತರ ಈ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು ಅನ್ನೋ ಹಕ್ಕೊತ್ತಾಯವನ್ನ ನಾವೆಲ್ಲ ಸೇರಿ ತರೋಣ. ಸಚಿವರನ್ನ ನಾನು ಭೇಟಿ ಮಾಡ್ತೀನಿ ಅಂತ ಸಚಿವರು ನನಗೆ ದೂರವಾಣಿ ಮುಖಾಂತರ ಆಶ್ವಾಸನೆ ಕೊಟ್ಟಿದ್ದಾರೆ ಮತ್ತು ಇದಕ್ಕೆ ಪರಿಹಾರವನ್ನು ಹುಡುಕ್ತೀನಿ ಅಂತ ಹೇಳಿದ್ದಾರೆ. ಅದು ಅವರು ನನಗೆ ಹೇಳಿರೋದು, ಆದ್ರೆ ನಿಮಗೆ ಹೇಳಬೇಕು. ನನಗೆ ಹೇಳಿರೋದು ಮುಖ್ಯ ಅಲ್ಲ, ನಿಮಗೆ ಆ ಮಾತನ್ನ ಹೇಳಬೇಕಾಗಿದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವಾತಾವರಣವನ್ನ ಸೃಷ್ಟಿ ಮಾಡೋದಕ್ಕಾಗಿ ನೀವು ಎಲ್ಲಿ ಕರಿತೀರಿ ಅಲ್ಲಿ ಬರೋದಕ್ಕೆ ನಾನು ನನ್ನ ಸ್ನೇಹಿತರು ಸಿದ್ಧ ಇದ್ದೇವೆ ಅಂತ ಹೇಳ್ತಾ, ನಿಮ್ಮ ಹೋರಾಟ ಯಶಸ್ವಿಯಾಗಲಿ ಮತ್ತು ಯಶಸ್ವಿ ಆಗೇ ಆಗುತ್ತೆ ಅನ್ನೋ ಭರವಸೆಯೊಂದಿಗೆ ನನ್ನ ಆಶಯದ ನುಡಿಗಳನ್ನು ಮುಗಿಸ್ತೇನೆ. ಕೇಳಿದ ನಿಮಗೆಲ್ಲ ನಮಸ್ಕಾರ.